ನಾ ಕಂಡ ಅದ್ಭುತ ವ್ಯಕ್ತಿತ್ವ ಶ್ರೀ ಪೂರ್ಣಚಂದ್ರ ತೇಜಸ್ವಿ. ಇದು ಹೆಸರು ಮಾತ್ರ ಅಲ್ಲ, ನನ್ನ ಉಸಿರಾಗಿದೆ. ಸಾಹಿತ್ಯದೆಡೆಗೆ ನನ್ನನ್ನು ಆಕರ್ಷಿಸಿದ ಮೇರು ವ್ಯಕ್ತಿತ್ವ. ತೇಜಸ್ವಿಯವರೇ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮನ್ನಂತೂ ಕಾಣಲಾಗಲಿಲ್ಲ, ಆದರೆ ನಿಮ್ಮ ಧರ್ಮಪತ್ನಿ ಅವರಿಂದ ಎಷ್ಟೋ ವಿಚಾರಗಳು ತಿಳಿದವು. ನೀವು ಬದುಕಿದ್ದರೆ ನಾನು ನಿಮ್ಮ ಸೇವೆಯಲ್ಲೇ ಇರುತ್ತಿದ್ದೇನೋ ಏನೋ ಎಂದೆನಿಸುತ್ತದೆ. ಸಾಹಿತ್ಯ ನನ್ನನ್ನು ಯಾವುದೋ ಮಾಯಾಲೋಕಕ್ಕೆ ಎಳೆದೊಯ್ಯುತ್ತಿದೆ. ಎಷ್ಟೋ ಬಾರಿ ನಿಮ್ಮನ್ನು ನೆನಪಿಸಿಕೊಳ್ಳುತ್ತೇನೆ. ನಿಮ್ಮದೇ ಹೆಸರಿನಿಂದ ನಾನೊಂದು ಅಂಕಿತನಾಮ ಮಾಡಿಕೊಂಡಿದ್ದೇನೆ, ಅದೇ ಪೂರ್ಣಚಂದ್ರ.
ಅವರು ಸಹ್ಯಾದ್ರಿ ಕಾಲೇಜ್ ಶಿವಮೊಗ್ಗದಲ್ಲಿ ಇಂಟರ್ಮೀಡಿಯೇಟ್, ಜೂನಿಯರ್ ಇಂಟರ್ಮೀಡಿಯೇಟ್. ನೀವೆಲ್ಲ ಫಸ್ಟ್ PUC, second PUC ಅಂತ ಓದಿದಿರಲ್ಲ, ನಮಗೆಲ್ಲ ಜೂನಿಯರ್ ಇಂಟರ್ಮೀಡಿಯೇಟ್ ಅಂತಿತ್ತು ಆ ಕಾಲ 1950s ಗೊತ್ತಾಯ್ತಾ?
ಹ್ಮ್ ಹ್ಮ್.
ಜೂನಿಯರ್ ಇಂಟರ್ಮೀಡಿಯೇಟ್ ತುಂಬ ಟಫ್ ಇರ್ತಿತ್ತು. ಎಷ್ಟು ಟಫ್ ಅಂತಂದರೆ ಸೀನಿಯರ್ ಇಂಟರ್ಮೀಡಿಯೇಟ್ ಪಾಸ್ ಫಸ್ಟ್ ಅಟೆಂಪ್ಟ್ಗೆ ಪಾಸ್ ಆದರೆ ವಿಸ್ಲಿಂಗ್ ಥ್ರಶು ಆ ವೆಂಟಿಲೇಟ್ರಿಗೆ ಅಲ್ಲಿ ಬಂದು ಕೊಟ್ಬಿಟ್ಟಿದೆ.
ಇಲ್ಲೇ ಹತ್ರ.
ಅಯ್ಯೋ, ಎಷ್ಟು ಹೊಟ್ಟೆ ಉರ್ಕೊಂಡಿದ್ದು ಅಂತ. ಅದ್ರ ಮೇಲೆ ಒಂದು ನೀಲಿ ಬೀಸಣಿಗೆ ಅಂತ ನಾನೊಂದು ಇದೆಲ್ಲ ಆರ್ಟಿಕಲ್ ಬರೆದಿದ್ದೆ ಕನ್ನಡ ಪ್ರಭನಲ್ಲಿ, ಅದು ಪ್ರಕಟ ಆಗಿದೆ ಗೊತ್ತಾ?
ಹಾ ಹಾ.
ಅದನ್ನೆಲ್ಲ ಪುಸ್ತಕ ತರಕ್ಕೆಲ್ಲ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಆಗ ಅದೇ ವಿಹಾ, ಅಯ್ಯೋ ಅಜ್ಜಯ್ಯ ಇದ್ದಿದ್ರೆ ಅಜ್ಜಿ ಅಂತ ಹೇಳೋಳು. ಇವರು ಇದ್ದಾಗ 2.25 ವರ್ಷ ಅವಳಿಗೆ ವಿಹಾಗೆ ನೆನಪಿದೆ ಇನ್ನೂ ಅಜ್ಜ ಇದ್ದೆಲ್ಲ ಸುಮಾರೆಲ್ಲ ಆಯಿತು.
ಹ್ಮ್ ಹ್ಮ್.
ಆ ಥರಕ್ಕೆ ಕಷ್ಟಪಡ್ತಾಯಿದ್ರು ತುಂಬ. ಅಂದು ಇನ್ವಾಲ್ವ್ಮೆಂಟ್ ಅಂದರೆ ಹಾಗೆ ಬೇಕು, ಕಷ್ಟನೇ ಇವರ. ಈ ಲಕ್ಕು ಗಿಕ್ಕು ಅದು ಇದು ಜೀನ್ಸು ಗೀನ್ಸು ಯಾವಲ್ಲ ಮುಖ್ಯ ಹಾಡು. ನೀವು ಕೇಳಿದ್ರಲ್ಲ ಈಗ ಅದಿತ್ತು ಇದಿತ್ತು ಅಂತ, ಸಂಗೀತ ಹವ್ಯಾಸ, ಸಿತಾರ್ ಕಲ್ತಿದ್ರು, ಮತ್ತು ಫೋಟೋಗ್ರಫಿ, ಮತ್ತು ಮೆಕ್ಯಾನಿಕ್ಕು ಹೌದು,
ಹೌದು ಹೌದು, ಸಿತಾರ್ ಕಲ್ತಿದ್ರು, ಹೌದು. ಹ್ಮ್. ತಂದಿರೋ ಗಾಡಿ ಎಲ್ಲ ಬೆಚ್ಚಿ.
ಫಿಶಿಂಗು ಹೌದು, ಅಡುಗೆ ಚೆನ್ನಾಗಿ ಮಾಡ್ತಿದ್ರು, ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತಿದ್ರು.
ಹಾ.
ಅದಕ್ಕೊಂದು ಉದಾಹರಣೆ ಹೇಳಬೇಕಂದ್ರೆ, ನಾನು ಕೊನೆಯಲ್ಲಿ ಕುವೆಂಪುರದ್ದು ಕೊನೆಯ ದಿನಗಳಲ್ಲಿ ಇನ್ನೂ ನರ್ಸ್ ಗಿರ್ಸ್ ಎಲ್ಲ ಅಪಾಯಿಂಟ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನಮ್ಮ ಮಕ್ಕಳಲ್ಲೇ ಓದ್ತಾ ಇರ್ತಿದ್ರು. ನನ್ನ ನಾದಿನಿಗೆ ಕಷ್ಟ ಆಗುತ್ತೆ ಅಂತ ನಾನಿಲ್ಲಿ 15 ದಿವಸ, ಅಲ್ಲಿ 20-25 ದಿವಸ ಇದ್ದು ಬರ್ತಿದ್ದೆ. ಇಲ್ಲೆಲ್ಲ ವ್ಯವಸ್ಥೆ ಮಾಡೋದು, ಹೋಗೋದು ಮಾಡ್ತಾ ಇರ್ತಿದ್ದೆ, ಗೊತ್ತಾಯ್ತಾ? ಬರುವಾಗ ರಜಾ ದಿವಸದಲ್ಲಿ ಈ ಮಕ್ಳು ಇವರೇನೋ ಹೈಸ್ಕೂಲಲ್ಲಿ ಏನೋ ಓದ್ತಿದ್ರೇನೋ ಇವರಿಬ್ಬರು.
ಕರ್ಕೊಂಡು ಬರ್ತಿದ್ರು. ಹೈಸ್ಕೂಲ್, ಮಿಡಲ್ ಸ್ಕೂಲ್ ಇರ್ಬೋದು, 7ನೇ ಕ್ಲಾಸ 8ನೇ ಕ್ಲಾಸ್ ಆ ಏಜ್. ಒಂದ್ಸಲ ಕರ್ಕೊಂಡು ಬಂದ್ವಿ, ಅಷ್ಟೊತ್ತಿಗೆ ಮಾಡಿಬಿಡ್ತಾರೆ. ಎಷ್ಟು ಸಂದರ್ಭದಲ್ಲಿ ಏನು ಆಗ ಒಂಥರ ಹುಡುಗಿ ಮದುವೆ ಆದ ಸಾಕಪ್ಪ ನಮ್ಗೆ ಆಗಿರುತ್ತೆ ಅಲ್ವಾ?
ಹ್ಮ್ ಹ್ಮ್.
ಆಗ ಏನು ಮಾಡೋಕ್ಕಾಗಲ್ಲ ಅಂತ ಆಗ್ತವೆ. ಅಂಥವು ಎಂಥ ಒಬ್ಬ ಹುಡುಗ ಒಬ್ಬ ಫೋನ್ ಮಾಡಿದ್ದ, ಬೆಂಗಳೂರು ಸಾಫ್ಟ್ವೇರ್ ಇಂಜಿನಿಯರ್ ಮಾಡ್ತಾಯಿರ್ತಾರೆ. ಈಗ ಅಂತೂ ಒಪ್ಪಿಸ್ದೆ ಮೇಡಮ್ ಅಂತ. ಹೆಂಗೆ ಒಪ್ಪಿಸ್ದೆ ಅಂತ ಅಂದರೆ, ಹುಡುಗಿ ಮನೆಯವರು ಗ್ರ್ಯಾಂಡಾಗಿ ಮಾಡ್ಕೊತಿದ್ದ. ಆಮೇಲೆ ಒಂದು 25 ಜನ ಮನೆಗೆ ಅಮ್ಮ ಅಪ್ಪ ಅನ್ನಿಸಿದ್ನಂತೆ. ಸ್ಕ್ರೀನ್ ಮೇಲೆ ಎಲ್ಲ ಬಿಟ್ಟು ತೋರಿಸಿದ್ನಂತೆ. ಅದನ್ನೆಲ್ಲ ಹೇಗೆ ಇವ್ರ ಮದುವೆ ಅನ್ನ ಮತ್ತೆ ಮತ್ತೆ ತೇಜಸ್ವಿ ಅಂತ ಅದ್ರಲ್ಲಿ ಬಂದಿದ್ದು, ಅದು ಯಾವುದ್ರಲ್ಲ ಒಟ್ರಾಸಿ ಆ ಮಂತ್ರಮಾಂಗಲ್ಯದ್ದು ಅದ್ರದ್ದು ಇದೆಲ್ಲ ತೋರಿಸ್ದೆ. ಆಮೇಲೆ ಅವ್ರು ಕನ್ವಿನ್ಸ್ ಆಗಿ ಒಪ್ಕೊಂಡ್ರು. ಈಗ ಅದ್ರ ಬಗ್ಗೆ ಎಲ್ಲವೂ ಒಂದೊಂದಕ್ಕೆ ಒಂದಕ್ಕೆ ಸಪೋರ್ಟಿವ್ ಆಗೇ ಬರುತ್ತೆ. ಈಗ ನೋಡಿ, ಫೋಟೋಗ್ರಫಿ ಇದೆ. ಈಗ ಫೋಟೋ ತೆಗೆಯುವಾಗ ನಾನು ಕ್ಯಾಮ್ರಾ ಹಿಂದೆ ಇರ್ತೀನಿ, ಆಬ್ಜೆಕ್ಟಿವ್ ಆಗಿ ನೋಡ್ತಾ ಇರ್ತೀನಿ, ಸಬ್ಜೆಕ್ಟ್ ಆಗದೇ ಇಲ್ಲ ಎಂದಿಗೂ. ನನಗೆ ಅದು ಗೊತ್ತಾಗುತ್ತೆ ಹೇಗೆ ನಾನು ಆಬ್ಜೆಕ್ಟಿವ್ ಆಗಿ ನೋಡ್ತಾ ಇದ್ರು. ಹಾಗೆ ಪರಿಸ್ಥಿತಿ ಅದು ನಾನು you can grasp that. ಇದೇ ಬೇರೆ ಅದೇ ಬೇರೆ ಅಂತ ಆಗಲ್ಲ. ಆಗ ಇದು ಇನ್ನೊಂದು ತುಂಬ ಚೆನ್ನಾಗಿ ಹೇಳಿದ್ದಾರೆ ಅವರು ಆ ಇಂಟರ್ವ್ಯೂನಲ್ಲಿ.
ಹೌದು.
ಅವರು ಜಯಂತ್ ಅಲ್ಲ, ನಾ ಹೇಳಿದ್ದು ಹೀಗೆ ಬೇರೆ ಬೇರೆ ಇದಾದರೂ ಈಗ ಇಂಥವು ಅವರ ಪುಸ್ತಕದಲ್ಲಿ ಆಗಿದ್ದು, ಈಗ ಬೇರೆ ನಮ್ಮ ಕನ್ನಡ ಸಾಹಿತ್ಯ ಯಾರಿಗೂ ಇದ್ದಾಗಿಲ್ಲ ಅಲ್ವಾ?
ಜಯಂತ್ ಕಾಯ್ಕಿಣಿ ಅವ್ರ ಜೊತೆ ಹಾಂ. ಹೌದು.
ಅದೇ ಈ ಥರಕ್ಕೆ ಅವ್ರು ಹೇಳ್ತಾರೆ. ಹಾಗಾಗಿ ಒಂದಕ್ಕೊಂದಕ್ಕೆ ಇದಾಗಿ ಸಪೋರ್ಟಿಂಗ್ ಆಗಿರ್ಬೋದು. ಇದು ಇನ್ನೊಂದು ಕಡೆ ನನಗಾಗಿರ್ತಿತ್ತೇ ಹೊರತು ನನಗೆ ಅದು ಬೇರೆ ಇದು ಬೇರೆ ಅಂತ ನಂಗೆ ನೋಡೋಕ್ಕೆ ಆಗಲಿಲ್ಲ.
ನಿಜ.
ಆಮೇಲೆ ಫಿಶಿಂಗಲ್ಲಿ ಸುತ
ಹ್ಮ್.
ಅದ್ರ ಬಗ್ಗೆ ಬರ್ದಿದ್ದೀನಿ, ಒಂದಷ್ಟು ಮುಂದೆ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್.
ಈಶಾನ್ಯ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಇನ್ನೊಂದು ಪುಸ್ತಕದಲ್ಲಿ ಬರುತ್ತೆ ಅದು.
ಹ್ಮ್.
ಅದು ಹೇಗೆ ಅವರು ಇದು ಸ್ಪಿನ್ನರ್ ಹಾಕಿದ್ರು, ಮುಂಚೆ ಎಲ್ಲ ಗಾಳ ಅಂತ ಹಾಕಿ
ಇವರ ಹತ್ತಿರ ಗಂಟೆಗಟ್ಟಲೆ ಮಾತಾಡಿದರೂ ತೇಜಸ್ವಿಯವರ ಕಥೆ ಹಾಗೂ ಅವರ ಸಾಹಸಮಯ ಕಥೆಗಳಿಗೆ ಕೊನೆಯೇ ಇರಲಿಲ್ಲವೆನಿಸಿತು.
ಆಮೇಲೆ ಬರ್ತಾ ಬರ್ತಾ ಇದು ರಾಡೆಲ್ಲ ಹಾಕೋದು, ಸ್ಪಿನ್ನರ್ ಹಾಕೋದು.
ಹಾಗೆ ಇವರಿಬ್ಬರ ಆದರ್ಶದಂತೆ ನಾನು ಕೂಡ ಜೀವನದಲ್ಲಿ ಮಂತ್ರಮಾಂಗಲ್ಯ ಅಂದರೆ ಸರಳ ವಿವಾಹ, ಜಾತಿ ಭೇದವಿಲ್ಲದ, ಸರ್ವವೂ ಹೆಣ್ಣು ಮಗಳ ಕಡೆಯಿಂದನೇ ಆಗಬೇಕೆನ್ನುವ ಸಮಾಜದ ಕಟ್ಟುಪಾಡುಗಳ ಮೀರಿ ಮುಹೂರ್ತವಿಲ್ಲದೆ ಜಾಗವಿಲ್ಲದೆ ಅಂದುಕೊಂಡಂತೆ ಬದುಕುವ ಬದುಕಿನ ಮುನ್ನುಡಿಯನ್ನು ಇವರ ಆದರ್ಶದಡಿ ನಾನು ಮೆರೆದಿದ್ದೇನೆ.
ಅದರಲ್ಲಿ ಆ ಸ್ಪಿನ್ನರ್ ಹಿಂಗೆ ತಿರುಗಿಸಿದಾಗ ಅದು ಪಳಪಳ ಪಳ ಹೊಳೆಯುತ್ತೆ, ಗೊತ್ತಾಯ್ತಾ? ಅದು ಹಿಂದೆ ಎಲ್ಲ ಇದರಲ್ಲಿ ಮಾಡ್ತಿದ್ರು, ಬೆಳ್ಳಿಯಲ್ಲಿ ಮಾಡ್ತಾಯಿದ್ರು. ಆಮೇಲೆ ಇವರು ಬೆಳ್ಳಿಯಲ್ಲಿ ಕಾಸ್ಟಿಂಗ್ ಹೇಳಿದ್ರು.
ನವೆಂಬರ್ 27 ಇವರು ಮದುವೆಯಾದ ದಿನ.
ಆಮೇಲೆ ಇವರೇ ಸ್ಟೀಲ್ ಚಮಚ ತಗೊಂಡು ಮಾಡಿದ್ರು. ಅದೆಷ್ಟು ಕರೆಕ್ಟಾಗಿದೆ ಗೊತ್ತಾಯ್ತಾ?
ನಾವು ಕೂಡ ಅದೇ ದಿನ ವಿವಾಹ ಜೀವನಕ್ಕೆ ಕಾಲಿಟ್ಟೆವು.
ಆಗ ಅದ್ರ ಬಗ್ಗೆ ಅಂದಮೇಲೆ ಒಂದು ಮಾತು ಬರುತ್ತೆ, ಯಾರೋ ಒಂದ್ಸಲ ಹೋಯ್ತು ಅಲ್ಲೇ ಕೂತ್ಕೊಂಡು ಊಟ.
ಅದು ನನ್ನ ಜೀವನದಲ್ಲಿ ಅತಿ ದೊಡ್ಡ ಸಾರ್ಥಕ್ಯ. ನಿಮಗೆ ಆತ್ಮ ನಮನಗಳು.